ನಮಸ್ಕಾರ, Movie Craze and News ಚಾನಲ್ಗೆ ಸ್ವಾಗತ.
ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.
ಡಾಕ್ಟರ್ ವಿಷ್ಣುವರ್ಧನ್.
ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಕರುನಾಡು ಕಂಡ ಸಹೃದಯಿ, ಕಲಾ ಸರಸ್ವತಿಯ ಸುಪುತ್ರ, ಲೀಲಾಜಾಲವಾಗಿ ಸುದೀರ್ಘವಾಗಿ ಅಭಿಮಾನಿಗಳನ್ನು ರಂಜಿಸಿದ ದಿಗ್ಗಜ ನಟ, ಕರುಣಾಮಯಿ. ಮೈಸೂರಿನಲ್ಲಿ ಹುಟ್ಟಿ ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ರವರ ಗರಡಿಯಿಂದ ನಾಗರಹಾವು ಎಂಬ ಎಳೆಯ ವಯಸ್ಸಿನಲ್ಲೇ ನಾಯಕ ನಟನಾಗಿ ಅದ್ಭುತ ಅಭಿನಯ ನೀಡಿ ಇನ್ನೂರಕ್ಕೂ ಹೆಚ್ಚು ಅಧಿಕ ಚಿತ್ರಗಳಲ್ಲಿ ನಾಡನ್ನು ರಂಜಿಸಿ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಮನೆ ಮಾಡಿದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಎರಡು ಸಾವಿರದ ಒಂಬತ್ತರಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ಅಗಲಿದಾಗ ಅವರ ಅಂತಿಮ ವಿಧಿವಿಧಾನವನ್ನು ಮೊದಲು ಬೆಂಗಳೂರಿನ ಬನಶಂಕರಿ ರುದ್ರಭೂಮಿಯಲ್ಲಿ ನೆರವೇರಿಸಬೇಕೆಂದು, ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ನೆರವೇರಿಸಬೇಕೆಂದು ಯೋಚಿಸಿ ಕೊನೆಯದಾಗಿ ತರಾತುರಿಯಲ್ಲಿ ಬೆಂಗಳೂರಿನ ಹೊರವಲಯದ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಯಿತು. ಅಭಿಮಾನ್ ಸ್ಟುಡಿಯೋದ ಹಿನ್ನೆಲೆ, ಇತಿಹಾಸ, ತಂಟೆ ತಕರಾರುಗಳ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲದೆ ಇಂತಹ ಮೇರು ನಟನ ಅಂತಿಮ ವಿಧಿವಿಧಾನವನ್ನು ಅಭಿಮಾನ್ ಸ್ಟುಡಿಯೋದಲ್ಲಿ ನೆರವೇರಿಸಿರುವುದು ಭವಿಷ್ಯ ತಪ್ಪಾಗಿರಬಹುದೇನೋ. ಎರಡು ಸಾವಿರದ ಒಂಬತ್ತರಿಂದ ಇದುವರೆಗೂ ಸಹ ಅವರ ಸ್ಮಾರಕ ನಿರ್ಮಾಣವಾಗದಿರುವುದು ಅವರ ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಅದಕ್ಕಾಗಿಯೇ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ಸಂಘ ಹಾಗೂ ಮೂವತ್ತೈದಕ್ಕೂ ಹೆಚ್ಚು ಕನ್ನಡಪರ ಹೋರಾಟಗಾರರು ಸ್ಮಾರಕ ನಿರ್ಮಾಣಕ್ಕೆ ಒತ್ತಾಯಿಸಿ ಸಮಾವೇಶವೊಂದನ್ನು ಮಾಡಿದರು. ಮೈಸೂರಿನಲ್ಲಿ ಪ್ರತ್ಯೇಕ ಸ್ಮಾರಕ ನಿರ್ಮಾಣವಾಗಿದ್ದರೂ ಸಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಂತಿಮ ವಿಧಿವಿಧಾನ ನಡೆದಿರುವುದು ಅಭಿಮಾನ್ ಸ್ಟುಡಿಯೋದಲ್ಲಿಯೇ. ಹಾಗಾಗಿ ಅದೇ ಸ್ಥಳದಲ್ಲಿ ಅಭಿಮಾನಿಗಳು ಭಾವನಾತ್ಮಕ ನಂಟು ಹೊಂದಿದ್ದಾರೆ. ಆದರೆ ಅಭಿಮಾನ್ ಸ್ಟುಡಿಯೋಗೆ ವಿಷ್ಣು ಅಭಿಮಾನಿಗಳು ಪ್ರವೇಶಿಸುವುದು ಮತ್ತು ಅಲ್ಲಿ ಸ್ಮಾರಕ ನಿರ್ಮಾಣವಾಗುವುದು ಅಷ್ಟೊಂದು ಸುಲಭದ ಮಾತಾಗಿಲ್ಲ. ಕಾರಣ, ಅದೊಂದು ವಿವಾದಾತ್ಮಕ ಸ್ಥಳ. ಶ್ರೇಷ್ಠ ನಟ ಬಾಲಣ್ಣನವರು ಬದುಕಿದ್ದಾಗ ಅರಣ್ಯ ಭೂಮಿಯಾಗಿದ್ದ ಇಪ್ಪತ್ತು ಎಕರೆ ಜಮೀನನ್ನು ಬಾಲಣ್ಣನವರಿಗೆ ಸರ್ಕಾರವು ತೊಂಬತ್ತೊಂಬತ್ತು ವರ್ಷಗಳ ಕಾಲ ಲೀಸ್ಗಾಗಿ ನೀಡಲಾಗಿತ್ತು. ಆ ಜಾಗವನ್ನು ಕೇವಲ ಕನ್ನಡ ಚಲನಚಿತ್ರರಂಗದ ಚಟುವಟಿಕೆಗಳಿಗಾಗಿ ಮಾತ್ರ ಬಳಸಬೇಕಾಗುತ್ತದೆ ಎಂಬ ಷರತ್ತನ್ನು ಸಹ ವಿಧಿಸಿತ್ತು. ಬರಬರುತ್ತಾ ಬಾಲಣ್ಣನವರು ಆ ಸ್ಥಳದಲ್ಲಿ ಅಷ್ಟೇನೂ ಲಾಭವನ್ನು ಮಾಡಿಕೊಂಡವರಲ್ಲ. ಕಾಲಕ್ರಮೇಣ ಬಾಲಣ್ಣನವರ ಮಕ್ಕಳು ಇಪ್ಪತ್ತು ಎಕರೆ ಜಾಗದಲ್ಲಿ ಹತ್ತು ಎಕರೆ ಜಾಗವನ್ನು ಮಾರಾಟ ಮಾಡಿ ಇಡೀ ಪ್ರಕರಣವು ನ್ಯಾಯಾಲಯದ ಅಂಗಳದಲ್ಲಿ ನಿಲ್ಲುವಂತೆ ಮಾಡಿದರು. ಬಾಲಣ್ಣನವರ ಮಗಳಾದ ಗೀತಾಬಾಯಿ ಸಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ನಿರ್ಮಾಣಕ್ಕೆ ಸ್ಥಳ ನೀಡಲು ಸಿದ್ಧರಿದ್ದರೂ ಸಹ ನ್ಯಾಯಾಲಯದಲ್ಲಿ ಈ ಸ್ಥಳದ ವಿಚಾರವಾಗಿ ತಕರಾರು ಇತ್ಯರ್ಥವಾಗದೇ ಇರುವುದರಿಂದ ಅಲ್ಲಿ ಸ್ಮಾರಕ ನಿರ್ಮಾಣವಾಗುವುದು ಮತ್ತು ಅಭಿಮಾನಿಗಳು ಸುಲಭವಾಗಿ ಪ್ರವೇಶಿಸುವುದು ಇಂದಿಗೂ ಸಹ ಸಾಧ್ಯವಾಗುತ್ತಿಲ್ಲ. ಏನೇ ಇರಲಿ, ಈ ನಾಡಿಗೆ ಕೀರ್ತಿ ತಂದ ಮೇರುನಟ ಸಹೃದಯಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಸ್ಮಾರಕ ಇಂದಿಗೂ ಸಹ ನಿರ್ಮಾಣವಾಗದೇ ಇರುವುದು ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಿರಾಸೆ ಮೂಡಿಸಿದೆ.